ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಇತ್ತ ಕೋಣೆಗೆ ಬಂದ ಪೂರ್ಣಳಿಗೆ ಭಾರ್ಗವ್ನನ್ನು ಕಂಡು ಏನೋ ಪುಳಕ. ಇಬ್ಬರೂ ಭೇಟಿಯಾಗಿ ಮದುವೆಯಾಗಿ ಸಾಕಷ್ಟು ದಿನಗಳೇ ಕಳೆದರೂ ಆ ದಿನ ಅದೇನೋ ಹೊಸತು ಅವಳಿಗೆ. ತಮ್ಮಿಬ್ಬರ ಪ್ರೀತಿ ಶುರುವಾದ ದಿನವಲ್ಲವೇ? ಅವನ ಆ ಪ್ರೀತಿಯ ನೋಟ ಅವಳ ಕೆನ್ನೆಯ ರಂಗನ್ನು ಹೆಚ್ಚಿಸಿತ್ತು. ಆದರೂ ತೋರಿಸಿಕೊಳ್ಳಲಿಲ್ಲ ಹುಡುಗಿ. ಅದೆಷ್ಟೊತ್ತು ನಿನಗೆ ಕೋಣೆಗೆ ಬರೋದಕ್ಕೆ ಎಂದ ಭಾರ್ಗವ್ ಅವಳ ಮುಂದೆ ಬಂದು ನಿಂತು. ಯಾಕೆ, ನಿಮಗೇನು ಅರ್ಜೆಂಟ್ ಕೆಲಸ ಇತ್ತು? ಕೇಳಿದಳು ಅವನನ್ನೇ ನೋಡುತ್ತಾ. ಯಾಕೆ, ಏನಾದರೂ ಕೆಲಸ ಇದ್ರೇನೆ ಬರ್ತೀಯಾ ಎಂದವ ತೊಟ್ಟಿದ್ದ ಟೀ ಶರ್ಟ್ ತೆಗೆದ. ಅಯ್ಯೋ, ಇವನ್ಯಾಕೆ ಟೀ ಶರ್ಟ್ ತೆಗಿತಿದ್ದಾನೆ, ಏನಾದರೂ ಇವತ್ತು ಎಂದು ಮನದಲ್ಲೇ ತರಲೆ ಯೋಚನೆ ಮಾಡಿದವಳು ಟೀ ಶರ್ಟ್ ಯಾಕೆ ತೆಗಿತಿದ್ದೀರಾ ಎಂದು ಕೇಳಿದಳು ಹುಬ್ಬು ಬೆಸೆದು. ಮಲಗೋದಕ್ಕೆ ಎಂದವನ ಮನದಲ್ಲಿ ಅವಳು ಯೋಚಿಸಿದಂತೆ ಯಾವ ತರಲೆ ಯೋಚನೆಗಳೂ ಇರಲಿಲ್ಲ. ಪೂರ್ಣ ನೋಟ ಬದಲಿಸಿದಳು ಅವನನ್ನು ನೋಡಲಾಗದೆ. ಅವಳ ನೋಟದ ಚಡಪಡಿಕೆ ಕಂಡ ಭಾರ್ಗವ್, ಯಾಕೆ, ನೀನೇನು ಅನ್ಕೊಂಡೆ ಎಂದು ಕೇಳಿದ ತಕ್ಷಣ. ಏನಿಲ್ಲ ಎಂದಳು ಡ್ರೆಸ್ಸಿಂಗ್ ಏರಿಯಾದತ್ತ ನಡೆದು. ಇಲ್ಲ, ನೀನೇನೋ ಅನ್ಕೊಂಡೆ ಹಿಂದೆಯೇ ಹೆಜ್ಜೆ ಹಾಕುತ್ತಾ ಎಂದವನಿಗೆ ಅವಳ ಮನದಲ್ಲಿನ ಮಾತು ತಿಳಿದಾಗಿತ್ತು. ಅವಳನ್ನು ಕಾಡಲು ದಾರಿ ಸಿಕ್ಕಿತ್ತು. ಇಲ್ಲ, ನಾನೇನು ಅನ್ಕೊಂಡಿಲ್ಲ ವಾದಿಸಿದವಳು ಕಬೋರ್ಡ್ ಬಾಗಿಲು ತೆರೆದಳು. ಅಲ್ಲಿ ಅವಳ ಕೆಲಸವೇನೂ ಇರಲಿಲ್ಲ. ಅವನ ನೋಟದಿಂದ ತಪ್ಪಿಸಿಕೊಳ್ಳಲು ನಾಟಕ ಅವಳದ್ದು ಅಷ್ಟೇ. ಹೌದಾ, ಹೋಗ್ಲಿ ಬಿಡು ಎನ್ನುತ್ತಾ ಭಾರ್ಗವ್ ಅಲ್ಲಿಯೇ ನಿಂತ ಅವಳನ್ನು ನೋಡುತ್ತಾ. ಅಲ್ಲಿ ಏನೂ ಕೆಲಸವಿಲ್ಲದೆ ಏನು ಮಾಡುವಳವಳು? ಬಟ್ಟೆಗಳನ್ನೇ ನೋಡುತ್ತಾ ಏನು ಮಾಡಬೇಕೆಂದು ತಿಳಿಯದೆ ಒದ್ದಾಡುತ್ತಿತ್ತು ಹುಡುಗಿ ಕೈಗಳಿಂದ ಕೆದಕುತ್ತಾ. ಅವಳ ಬೆನ್ನ ಹಿಂದೆ ಬಂದು ಭುಜದತ್ತ ಬಾಗಿದವನೇ, ಈ ಕಬೋರ್ಡ್ನಲ್ಲಿ ಇಷ್ಟೊತ್ತಿನಲ್ಲಿ ಏನು ಕೆಲಸ ನಿನಗೆ ಕೇಳಿದ ಪ್ರೀತಿಯಿಂದ ತನ್ನುಸಿರನ್ನು ಅವಳ ಕೊರಳಿಗೆ ಸೋಕಿಸುತ್ತಾ. ಅವನ ಬಿಸಿ ಉಸಿರಿಗೆ ಅವಳ ಮೈ ನವಿರೇಳಿದಂತಾಗಿ ಏನಿಲ್ಲ ಎಂದಳು ತಡವರಿಸುತ್ತಾ. ಅವಳ ಹಿಂದೆಯೇ ನಿಂತು ಕಬೋರ್ಡಿನ ಬಾಗಿಲು ಮುಚ್ಚಿದ ಭಾರ್ಗವ್ ಅವಳನ್ನು ತನ್ನತ್ತ ತಿರುಗಿಸಿಕೊಂಡು ದಿಟ್ಟಿಸಿದ ಪ್ರೀತಿಯಿಂದ. ಅವನ ನೋಟಕ್ಕೆ ನೋಟ ಬೆಸೆಯಲಾಗದೆ ಕಣ್ಣು ಕೆಳಗಿಳಿಸಿದಳು ಪೂರ್ಣ. ನೀನು ಏನನ್ಕೊಂಡೆ ಅನ್ನೋದನ್ನು ನಾನು ಹೇಳಲಾ ಪೂರ್ಣ ಕೇಳಿದ ಅವಳ ಭುಜದ ಮೇಲೆ ಕೈಯಿಟ್ಟು ನಿಂತು. ಉತ್ತರವಿಲ್ಲ ಅವಳಿಂದ. ಹೇಳು, ಹೇಳಲಾ ಮತ್ತೆ ಕೇಳಿದ. ಅವನ ಮೃದು ಧ್ವನಿಯಲ್ಲಿನ ಪ್ರೀತಿ ಅವಳ ಎದೆ ಬಡಿತವನ್ನು ತಪ್ಪಿಸುತ್ತಿತ್ತು. ಏನೂ ಇಲ್ಲ ಅಂತ ಹೇಳಿದ್ನಲ್ಲ ಭಾರ್ಗವ್, ತುಂಬ ಲೇಟಾಯಿತು, ಮಲಗೋಣ ನಡೀರಿ ಎಂದವಳು ಅವನಿಂದ ಸರಿದು ಹೆಜ್ಜೆ ಇಟ್ಟು ಮಂಚದತ್ತ ನಡೆದಳು. ಅವ ಹಿಂದೆಯೇ ಬಂದು ಮಂಚಕ್ಕುರುಳಿದ ಅವಳ ಪಕ್ಕದಲ್ಲಿ. ಅವಳೆದೆ ಬಡಿತ ತಾನಾಗಿಯೇ ವೇಗವಾಗಿತ್ತು. ಅವಳ ನಾಚಿಕೆ ಅವನಿಗೆ ಚೆಲ್ಲಾಟ ಆದಂತಿತ್ತು. ಬೇಕೆಂದೇ ಅವಳನ್ನು ಕಾಡುತ್ತಿದ್ದ ಅಹಂಕಾರಿ. ಮಾತಾಡೋದಿಲ್ವೇನೆ ಶುಗರ್ಲೆಸ್ ತಾನೇ ಕೇಳಿದ ಅವಳತ್ತ ತಿರುಗಿ. ಏನು ಮಾತಾಡಬೇಕು ಎಂದಳು ಅವನತ್ತ ನೋಡದೆ.
I love you Poorna ಎಂದ ಪ್ರೀತಿಯಿಂದ. ಅವನ ಆ ಪ್ರೀತಿಯ ಧ್ವನಿಯಲ್ಲಿ ಏನೂ ಆಸೆಗಳಿಲ್ಲ ಎಂದು ಅವಳಿಗೆ ಅರಿವಾದಾಗ ಅವನತ್ತ ತಿರುಗಿ ಅವನನ್ನೇ ನೋಡಿದಳು. ಅವ ಅವಳ ಮುಂಗುರುಳನ್ನು ಕಿವಿಯ ಹಿಂದೆ ಸರಿಸಿದ. I love you too Bhargav ಎಂದಳು ಅವನಷ್ಟೇ ಪ್ರೀತಿಯಿಂದ. ಅಮ್ಮ ನಿನ್ನನ್ನು ಮದುವೆ ಆಗೋ ವಿಷಯ ತೆಗೆದಾಗ ಈ ಜನ್ಮ ಅಲ್ಲ, 7 ಜನ್ಮದಲ್ಲೂ ಸಾಧ್ಯ ಇಲ್ಲ ಅಂತ ಅಂದಿದ್ದೆ ನಾನು. ಆದರೆ ಹೀಗೆ ನಿನ್ನ ಮೇಲೆ ನನಗೆ ಪ್ರೀತಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಯಾವ ಹುಡುಗಿ ಜೊತೆನೂ ನಾನು ಇಷ್ಟೊಂದು ಸಲುಗೆಯಿಂದ ನಡ್ಕೊಂಡಿರಲಿಲ್ಲ ಪೂರ್ಣ. ಆದರೆ ನೋಡು ಎಲ್ಲ ಹೇಗೆ ಬದಲಾಯಿತು ಎಂದ ಅವಳನ್ನೇ ನೋಡುತ್ತಾ. ಲಡ್ಡು ಭಾರ್ಗವನಿಗೆ ಲಡ್ಡು ಜೊತೆ ಲಡ್ಡು ಮಾಡೋ ಹುಡುಗಿನೂ ಇಷ್ಟ ಆಗ್ಬಿಟ್ಲು. ನಿಜ ಹೇಳು ಭಾರ್ಗವ್, ನಿನಗೆ ನನ್ನ ಮೇಲೆ ಮೊದಲೇ ಪ್ರೀತಿ ಇರಲಿಲ್ಲ ತಾನೇ? ಛೇಡಿಸಲು ಕೇಳಿದಳಷ್ಟೇ. ಇಲ್ಲ, ನನಗೆ ನಿನ್ನ ಮೇಲೆ ಪ್ರೀತಿ ಇದೆ ಅಂತ ಆಯು ತುಂಬ ಸಾರಿ ಹೇಳಿದ್ದ, ನಾನು ಒಪ್ಕೊಂಡಿರಲಿಲ್ಲ. ಆದರೆ ಯಾವಾಗ ನಾನು ನಿನ್ನನ್ನು ಪದೇ ಪದೇ ಭೇಟಿ ಆಗೋದಕ್ಕೆ ಶುರು ಮಾಡಿದ್ನೋ ಆಗ ಏನೋ ಸೆಳೆತ ಇತ್ತು ನಿನ್ನ ಜೊತೆ. ಆಮೇಲೆ ಆ ಕಂಪ್ಲೇಂಟ್ ಅದು ಇದು ಅಂತ ರಗಳೆ ಎಲ್ಲ ಆಗಿ ಮದುವೆ ಫಿಕ್ಸ್ ಆಯಿತು. ಆದರೆ ಯಾವಾಗ ನಾನು ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಸಿಂಗಾಪುರ್ಗೆ ಹೋಗಿದ್ನೋ ಆಗ ನಿನ್ನ ಮೇಲೆ ಪ್ರೀತಿ ಆಗಿದೆ ಅಂತ ಸ್ಪಷ್ಟ ಆಯಿತು ನನಗೆ. ಯಾಕಂದರೆ ಅಲ್ಲಿ ಪದೇ ಪದೇ ನೀನೇ ನೆನಪಾಗಿದ್ದೆ ಎಂದು ಹೇಳುತ್ತಿದ್ದವನಿಗೆ ತಟ್ಟನೆ ಏನೋ ನೆನಪಾದಂತಾಗಿ ಎದ್ದು ಕುಳಿತ. ವೇಟ್ ಎನ್ನುತ್ತಾ. ಯಾಕೆ, ಏನಾಯಿತು? ಎದ್ದು ಕುಳಿತಳು ಪೂರ್ಣ ಅವನ ಹಿಂದೆ. ಮಂಚದಿಂದ ಇಳಿದ ಭಾರ್ಗವ್ ಬಂದೆ ಇರು ಎನ್ನುತ್ತಾ ಡ್ರೆಸ್ಸಿಂಗ್ ಟೇಬಲ್ನತ್ತ ನಡೆದ. ಅಲ್ಲೇ ಡ್ರಾನಲ್ಲಿ ಇಟ್ಟಿದ್ದ ಅವಳಿಗೆಂದೇ ಸಿಂಗಪೂರಿನಿಂದ ತಂದಿದ್ದ ಕಿವಿಯ ರಿಂಗ್ ಇದ್ದ ಕವರ್ ಹಿಡಿದು ಅವಳ ಪಕ್ಕದಲ್ಲಿ ಬಂದು ಕುಳಿತ. ಏನಾಯಿತು? ಕೇಳಿದಳು ಪೂರ್ಣ ಅವನತ್ತ ನೋಡುತ್ತಾ. ಇದನ್ನು ನಿನಗೆ ಅಂತ ಅವತ್ತು ಸಿಂಗಾಪುರ್ನಿಂದ ತಂದಿದ್ದೆ. ಗಿಫ್ಟ್ ಏನು ಬೇಕು ಅಂತ ಕೇಳಿದಾಗ ನೀನು ಹೇಳಿರಲಿಲ್ವಲ್ಲ, ಆದರೂ ನಿನಗೋಸ್ಕರ ತಂದಿದ್ದೆ ನಾನು ಎಂದ ಅವಳ ಮುಂದೆ ರಿಂಗ್ ಹಿಡಿದು. ಅವನ ಕೈಯಲ್ಲಿದ್ದ ಕವರ್ ತೆಗೆದುಕೊಂಡು ರಿಂಗ್ ತೆಗೆದು ನೋಡಿದವಳು, ಚೆನ್ನಾಗಿದೆ, ಆದರೆ ನಾನು ಹಾಕ್ಕೊಳ್ಳೋದಿಲ್ವಲ್ಲ ಈ ಥರ ರಿಂಗ್ನ ಎಂದಳು ಅದನ್ನೇ ನೋಡುತ್ತಾ. ಇದೇ ನೋಡು ನಿನಗಿರೋ ಕೊಬ್ಬು ಅಂದರೆ. ಅವತ್ತು ನಾವಿಬ್ಬರು ಪ್ರೀತಿ ಮಾಡ್ತಿದ್ವಿ ಅಂತ ನಮ್ಮಿಬ್ಬರಿಗೂ ಗೊತ್ತಿರಲಿಲ್ಲ. ಆದರೂ ನಿನಗೆ ಅಂತ ಗಿಫ್ಟ್ ತೊಗೊಂಡಿದ್ದೆ ನಾನು. ಅದನ್ನು ಪ್ರೀತಿಯಿಂದ ಇವತ್ತು ಕೊಟ್ಟರೆ ಹಾಕ್ಕೊಳ್ಳೋದಿಲ್ಲ ಅಂತೀಯ? ತುಸು ಗದರಿದ ಪ್ರೀತಿಯಿಂದ. ಇರೋದನ್ನು ಹೇಳಿದರೆ ಯಾಕೆ ರೇಗ್ತೀರಾ? ನಾನು ಯಾವತ್ತಾದರೂ ಈ ಥರ ಇಯರಿಂಗ್ಸ್ನ ಹಾಕಿರೋದನ್ನು ನೋಡಿದಿರಾ ನೀವು? ಅವನಿಗೆ ಪ್ರಶ್ನಿಸಿದಳು. ನೋಡಿಲ್ಲ, ನೀನು ಹಾಕ್ಕೊಳ್ಳೋದಿಲ್ಲ ಒಪ್ಕೋತೀನಿ. ಆದರೆ ಈಗ ಪ್ರೀತಿಯಿಂದ ತಂದು ಕೊಟ್ಟಿದ್ದೀನಿ ಅಂದಮೇಲೆ ಹಾಕೋತೀನಿ ಅನ್ನೋಕ್ಕಾಗೋದಿಲ್ವಾ ನಿನಗೆ? ಅವನ ಸಿಡುಕಿದ ಮುಖ ಕಂಡವಳು, ಆಗಲಿ ಮೈಸೂರಿನ ದೊರೆ, ಹಾಕೋತೀನಿ, ಆದರೆ ಯಾವಾಗ ಅಂತ ಕೇಳಿಬಿಡಿ, ಆಯ್ತಾ ಸಮಾಧಾನ ಎಂದಳು ಅವನ ಕೆನ್ನೆ ಹಿಂಡಿ. ಹಾಗ್ಬಾ ದಾರಿಗೆ ಎಂದವ ದಿಂಬಿಗೆ ತಲೆಯಿಟ್ಟ. ಅವಳು ಕೈಯಲ್ಲಿನ ರಿಂಗ್ ಪಕ್ಕಕ್ಕಿಟ್ಟು ಮಲಗಿದಳು ಅವನತ್ತ ಮುಖ ತಿರುಗಿಸಿ. ಯಾವಾಗಲೂ ನನ್ನ ಜೊತೆ ಹೀಗೇ ಇರು ನೀನು ಎಂದ ಭಾರ್ಗವ್ ಅವಳ ಕೈಯಲ್ಲಿ ಕೈ ಬೆಸೆದು. ತನ್ನ ಪ್ರೀತಿ ಸಿಕ್ಕಿತಲ್ಲವೇ, ಎಂದೂ ಇರದ ನೆಮ್ಮದಿ ಅವನ ಮನದಲ್ಲಿ ಅಂದು.
ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ ಭಾರ್ಗವ್ ಎಂದಳು ಪೂರ್ಣ ಅವನ ಕೈ ಮೇಲೆ ಕೈ ಇಟ್ಟು. ಜಗತ್ತೇ ಕೈಗೆ ಸಿಕ್ಕಷ್ಟು ಖುಷಿ ಅವಳಲ್ಲಿ. ಅವ ಬಾಗಿ ಅವಳ ಕೆನ್ನೆಗೊಂದು ಮುತ್ತಿಟ್ಟ. ನಾಚಿತು ಹುಡುಗಿ ತುಟಿಯಂಚಲ್ಲಿ ನಗುತ್ತ. ಅವಳ ಮೊಗವನ್ನೇ ನೋಡುತ್ತ ಭಾರ್ಗವ್ ನಿದ್ದೆಗೆ ಜಾರಿದರೆ ಪಟಪಟನೆ ಮಾತನಾಡುತ್ತಿದ್ದವಳು ಅವ ಮಲಗಿದ ನಂತರ ನಿದ್ದೆ ಮಾಡಿದ್ದಳು. ಬೆಳಗ್ಗೆ ಎಂದಿನಂತೆ ದಿನ ಶುರುವಾಗಿತ್ತು. ಬೇಗನೆ ಎದ್ದಿದ್ದ ಪೂರ್ಣ ತಾನೂ ತಯಾರಾಗಿ ಭಾರ್ಗವನಿಗೆ ಬೇಕಿದ್ದ ಬಟ್ಟೆ ಎಲ್ಲ ವಸ್ತುಗಳನ್ನೂ ಕೋಣೆಯಲ್ಲಿ ಹೊಂದಿಸಿಟ್ಟು ತಾನು ಕೆಳಗಿಳಿದು ಬಂದು ಅಡುಗೆ ಮನೆ ಹೊಕ್ಕಿದ್ದಳು. ತಿಂಡಿಯ ಸಮಯಕ್ಕೆ ಎಲ್ಲರೂ ತಯಾರಾಗಿ ಹಾಲ್ನಲ್ಲಿ ಸೇರಿದ್ದರು. ಭಾರ್ಗವ್ ಕೂಡ ತಯಾರಾಗಿದ್ದ. ಆದರೆ ಕೋಣೆಯಿಂದ ಹೊರಬಾರದೇ ನಿಂತವ ಈ ಶುಗರ್ಲೆಸ್ ಕೋಣೆಗೆ ಬರ್ತಾಳೆ ಅಂದ್ಕೊಂಡ್ರೆ ಇನ್ನೂ ಬರಲಿಲ್ವಲ್ಲ ಎಂದುಕೊಂಡವನೇ ಬಾಗಿಲ ಬಳಿ ನಿಂತು ಪೂರ್ಣ, ಶುಗರ್ಲೆಸ್ ಪೂರ್ಣ ಎಂದು ಕೂಗಿದ ಮುದ್ದಿನ ಮಡದಿಯನ್ನು. ಪ್ರೀತಿ ಹೇಳುವ ಮೊದಲೇ ಅಷ್ಟೊಂದು ಕಾಡುತ್ತಿದ್ದನವ ಇನ್ನು ಪ್ರೀತಿ ದಕ್ಕಿದ ನಂತರ ಬಿಡುವನೇ? ಅಬ್ಬಾ, ಈ ಅಹಂಕಾರಿಗೆ ಸರಿಯಾಗಿ ಹೆಸರಿಟ್ಟು ಕರೆಯೋದಕ್ಕೇನು ಎಂದು ಗೊಣಗುತ್ತಲೇ ಅಡುಗೆ ಮನೆಯಿಂದ ಹೊರಬಂದಳು ಪೂರ್ಣ. ಅಲ್ಲೇ ಡೈನಿಂಗ್ ಬಳಿ ಕುಳಿತಿದ್ದ ಶರಾವತಿ, ಆಯುಷ್, ಪದ್ಮಜ್ಜಿ ಎಲ್ಲರೂ ಅವಳನ್ನೇ ನೋಡುತ್ತಿದ್ದರು ಬೇಕೆಂದೇ ಕಾಡಲು. ಅದು ಅತ್ತೆ ಅವರು ತಡವರಿಸಿತು ಹುಡುಗಿ ಅವರೆಲ್ಲರ ನೋಟಕ್ಕೆ ತುಸು ನಾಚುತ್ತ. ಶುಗರ್ಲೆಸ್ ಪೂರ್ಣ ಅವರೇ, ನಿಮ್ಮ ಅಹಂಕಾರಿ ಭಾರ್ಗವ್ ಕರೀತಿದ್ದಾರೆ, ಬೇಗ ಹೋಗಿ ಅವರನ್ನ ಕರ್ಕೊಂಡು ಬೇಗ ಬನ್ನಿ, ಯಾಕಂದರೆ ನಮಗೆಲ್ಲ ಹೊಟ್ಟೆ ಹಸಿತಿದೆ ಎಂದ ಆಯುಷ್ ನಾಟಕೀಯವಾಗಿ. ಅವನ ಮಾತಿಗೆ ನಕ್ಕ ಪೂರ್ಣ ಮೆಟ್ಟಿಲ ಬಳಿ ನಡೆದಳು. ತಯಾರಾಗಿ ಕೋಣೆಯಲ್ಲಿದ್ದ ಭಾರ್ಗವ್ ಅವಳನ್ನು ಹೆದರಿಸಲೆಂದು ಬಾಗಿಲ ಮರೆಯಲ್ಲಿ ಕಾದು ನಿಂತಿದ್ದ ಅವಳಿಗೆಂದೇ. ಪೂರ್ಣ ಒಳಬರುತ್ತಿದ್ದಂತೆ ಹೇ ಎಂದು ಚೀರಿಬಿಟ್ಟ ಜೋರಾಗಿ. ಅಮ್ಮಾ ಎಂದು ಚೀರಿದ ಪೂರ್ಣ ಹೆದರಿಬಿಟ್ಟಳು ಅವನ ಧ್ವನಿಗೆ. ಅವ ನಗಲು ಶುರು ಮಾಡಿದ ಗಟ್ಟಿಯಾಗಿ. ಅವನ ನಗು ಕಂಡು ಕೋಪಗೊಂಡವಳು ನಿನ್ನನ್ನ ಎನ್ನುತ್ತಾ ಅವನ ತೋಳಿಗೆ ಪಟಪಟನೆ ಹೊಡೆಯಲು ಶುರು ಮಾಡಿದಳು. ಈ ಬಾರಿ ಅವಳ ಕೂಗಿಗೆ ಯಾರೂ ಬರಲಿಲ್ಲ. ಗಂಡ ಹೆಂಡತಿಯ ತುಂಟಾಟ ಎಲ್ಲರಿಗೂ ಗೊತ್ತಿದ್ದದ್ದೇ. ಅದೆಷ್ಟು ಹೆದರ್ತೀಯ ನೀನು ಎಂದವ ನಗುತ್ತಾ ಅವಳ ಹೊಡೆತಗಳನ್ನು ತಡೆಯುತ್ತಲೇ ಇದ್ದ. ಅವಳು ಬಿಡದೆ ಹೊಡೆಯುತ್ತಿದ್ದಳು. ಸಾಕು ಸಾಕು ಕಣೇ ಶುಗರ್ಲೆಸ್ ಎಂದವ ಅವಳ ಕೈ ಹಿಡಿದು ತಕ್ಷಣ ಅವಳನ್ನು ತನ್ನೆದೆಗೆ ಆನಿಸಿಕೊಂಡ. ಸಾಕು ಅಂತ ಹೇಳಿದ್ನಲ್ಲ ಎಂದ ಅವಳ ಸೊಂಟ ಬಳಸಿ ನಿಂತು. ಎಷ್ಟು ಹೆದರ್ಬಿಟ್ಟೆ ಗೊತ್ತಾ ನಾನು ಎಂದಳು ಅವನೆದೆಯ ಮೇಲೆ ಕೈಯಿಟ್ಟು ನಿಂತು. ಮತ್ತೆ ಬೆಳಗ್ಗೆ ಎದ್ದು ಕೆಳಗಡೆ ಹೋಗ್ಬಿಟ್ರೆ ಗಂಡ ಇಲ್ಲಿ ಎದ್ದಿದ್ದಾನೋ ಇಲ್ವೋ ಅನ್ನೋದನ್ನು ನೋಡೋದ್ಯಾರು? ಇವತ್ತು ಟೀ ಕೂಡ ಇಲ್ಲ ಎಂದ. ನೀವು ಪ್ರತಿದಿನ ಶುಗರ್ಲೆಸ್ ಪೂರ್ಣ ಟೀ ಅಂತ ಕೂಗ್ತಿದ್ರಿ, ಇವತ್ತು ಕರೆದೇ ಇಲ್ವಲ್ಲ, ಅದಕ್ಕೆ ಇನ್ನೂ ಎದ್ದಿಲ್ವೇನೋ ಅಂದ್ಕೊಂಡು ಸುಮ್ಮನಿದ್ದೆ. ಇವತ್ತ್ಯಾಕೋ ಟೀ ಕುಡಿಬೇಕು ಅನ್ನಿಸ್ಲಿಲ್ಲ, ಅದಕ್ಕೆ ಕೂಗಲಿಲ್ಲ. ಆದರೆ ನಿನಗೆ ಗಂಡನ್ನ ನೋಡಬೇಕು ಅಂತ ಅನ್ನಿಸ್ಲೇ ಇಲ್ವಾ? ಅವನು ಎದ್ದಿದ್ದಾನೋ ಇಲ್ವೋ ಅನ್ನೋ ಯೋಚನೆನೇ ಇಲ್ವಾ ಎಂದ ಅವಳ ಹಣೆಗೆ ಹಣೆ ತಾಗಿಸಿ.
ಸದ್ಯಕ್ಕಂತೂ ಇಲ್ಲ ಎಂದಳು ಕಣ್ತೇಲಿಸುತ್ತ. ಏಯ್ ಎಂದನವ ಅವಳ ನಾಟಕ ಕಂಡು. ನಿಮ್ಮ ಬಗ್ಗೆ ಯೋಚನೆ ಇದೆ ಮೈಸೂರಿನ ದೊರೆ. ಇನ್ನೇನು ನಿಮ್ಮನ್ನ ನೋಡೋದಕ್ಕೆ ಅಂತಾನೆ ಕೋಣೆಗೆ ಬರ್ತಿದ್ದೆ ನಾನು. ಅಷ್ಟರಲ್ಲಿ ನೀವೇ ಕೂಗಿದ್ರಿ. ಹಾಗೆ ಇನ್ನೊಂದು ಮಾತು, ಈ ಶುಗರ್ಲೆಸ್ ಅಂತ ಎಲ್ರ ಮುಂದೆ ಕೂಗಿ ಕರೀಬೇಡಿ ನೀವು, ಎಲ್ರೂ ನಗ್ತಾರೆ ಎಂದಳು ಮಗುವಂತೆ. ನಕ್ರೆ ನಗಲಿ ಬಿಡು, ನನ್ನ ಶುಗರ್ಲೆಸ್ನ ನಾನು ಕರೆಯೋದಕ್ಕೆ ನನಗೇನು ತೊಂದರೆ? ಯಾರು ಏನು ಬೇಕಾದರೂ ಅಂದ್ಕೊಳ್ಳಿ, ನಾನು ನಿನ್ನನ್ನು ಶುಗರ್ಲೆಸ್ ಅಂತಾನೆ ಕರೆಯೋದು ಎಂದ ಅವಳನ್ನು ಇನ್ನೂ ಸನಿಹಕ್ಕೆಳೆದು. ಅಹಂಕಾರಿ ನೀನು, ಬದಲಾಗೋದೇ ಇಲ್ಲ. ಅಲ್ಲಿ ಎಲ್ಲರೂ ನಿಮಗೋಸ್ಕರ ಕಾಯ್ತಿದ್ದಾರೆ, ಬನ್ನಿ ಹೋಗೋಣ ಎಂದವಳು ಅವನಿಂದ ಸರಿಯಲು ನೋಡಿದಾಗ ಅವಳನ್ನು ಬಿಡದೆ ಮತ್ತೆ ಎಳೆದುಕೊಂಡ ಸನಿಹಕ್ಕೆ. ಬಿಡಿ ಭಾರ್ಗವ್, ಎಲ್ಲರೂ ತಿಂಡಿ ತಿನ್ನೋದಕ್ಕೆ ಕಾಯ್ತಿದ್ದಾರೆ ಎಂದಳು ಅವನ ತುಂಟತನ ಅರಿತು. ಒಂದು ಮುತ್ತು ಕೊಡು ಬಿಡ್ತೀನಿ ಎಂದ. ಮತ್ತೆ ಶುರುವಾಯ್ತಾ ನಿಮ್ಮ ಮುತ್ತಿನ ಆಟ ಎಂದಳು ಬಿಡಿಸಿಕೊಳ್ಳುತ್ತಲೇ. ನನ್ನ ಹೆಂಡತಿ ಕಣೆ ನೀನು, ಈ ಆಟ ಏನಿದ್ರೂ ನಿನ್ನ ಜೊತೆನೇ ಎಂದವ ಕಣ್ಣು ಹೊಡೆದ ಅವಳಿಗೆ. ಕಿರುನಕ್ಕವಳು ಅವನ ಕೆನ್ನೆಗೆ ತುಟಿ ಒತ್ತಿ ಬಿಡಿ ಈಗ ಎಂದಳು. ನಿನಗೆ ಮುತ್ತು ಕೊಡೋದಕ್ಕೆ ಬರೋದಿಲ್ವೇ, ನಾನು ಕಲಿಸ್ಕೊಡ್ತೀನಿ ಬಾ ಎಂದವ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಅಧರಗಳತ್ತ ಬಾಗಿದನಷ್ಟೇ. ತಕ್ಷಣ ತನ್ನಿಂದ ಅವನನ್ನು ದೂಡಿದ ಪೂರ್ಣ, ಅಲ್ಲಿ ಕಾಯ್ತಿದ್ದಾರೆ ಎಲ್ಲರೂ ಬನ್ನಿ ಎಂದು ಹೊರಗೋಡಿದಳು. ಏಯ್ ಶುಗರ್ಲೆಸ್ ಎನ್ನುತ್ತಾ ಅವ ಅವಳ ಹಿಂದೆ ಓಡಿ ಬಂದ. ಮೊದಲೇ ಬಂದ ಪೂರ್ಣ ನಾಚುತ್ತಾ ಎಲ್ಲರ ತಟ್ಟೆಗೆ ತಿಂಡಿ ಬಡಿಸಲು ನಿಂತಳು. ಭಾರ್ಗವ್ ಸುಮ್ಮನೆ ಬಂದು ಚೇರಿನಲ್ಲಿ ಕುಳಿತ. ಅವರಿಬ್ಬರನ್ನು ಗಮನಿಸಿದ ಆಯುಷ್ ಮತ್ತು ಶರಾವತಿ ಮತ್ತೆ ನಕ್ಕು ಬಿಟ್ಟರು ಜೋರಾಗಿ. ಅವರ ನಗು ಅರ್ಥ ಮಾಡಿಕೊಂಡ ಭಾರ್ಗವ್ ಅಮ್ಮಾ ಎಂದು ರಾಗ ಎಳೆದ. ಪೂರ್ಣ, ಇವತ್ತು ಭಾರ್ಗವನಿಗೋಸ್ಕರ ಲಡ್ಡು ಮಾಡು, ನನ್ನ ಮಗ ತುಂಬ ಖುಷಿಯಾಗಿದ್ದಾನೆ ಎಂದರು ಶರಾವತಿ. ಸರಿ ಅತ್ತೆ ಎಂದಳವಳು ಎಲ್ಲರ ತಟ್ಟೆಗೆ ತಿಂಡಿ ಬಡಿಸಿ. Thanks ಅಮ್ಮ ಎಂದ ಭಾರ್ಗವ್. ನನ್ನ ಆಯ್ಕೆ ತಪ್ಪಾಗಲಿಲ್ಲ ಭಾರ್ಗವ್, ಈ ಶುಗರ್ಲೆಸ್ ನಿನಗೆ ಸರಿಯಾದ ಜೋಡಿ ಎಂದರು ಶರಾವತಿ ಅವರಿಬ್ಬರ ಪ್ರೀತಿ ಗೆದ್ದ ಖುಷಿಗೆ. ಅವ ಪೂರ್ಣಳನ್ನೇ ನೋಡಿದ, ಅವಳೂ ಅವನನ್ನೇ ನೋಡಿದಳು. ಹಾಂ ಅಮ್ಮ, ಇದಕ್ಕೆಲ್ಲ ಸಹಾಯ ಮಾಡಿರೋ ನಮ್ಮಂಥವ್ರನ್ನ ಮರೆತು ಬಿಡ್ತಾರೆ ಎಂದ ಆಯುಷ್ ತಮಾಷೆಯಾಗಿ. Ayu, you are my heart beat ಎಂದ ಭಾರ್ಗವ್. ತಮಾಷೆ ಮಾಡಿದೆ ಅಣ್ಣ, ಆದರೆ ನನಗೆ ಪಾರ್ಟಿ ಬೇಕು ಕೇಳಿದ ಆಯುಷ್. ಶ್ಯೂರ್, ಪಬ್ ಬೇಡ, ನೈಟ್ ಮೇಲೆ ಬಾರ್ನಲ್ಲಿ ಎಂದು ಅವ ಮಾತನಾಡುವಾಗಲೇ ಅಲ್ಲಿಗೆ ಬಂದ ಕಂಟಿ, ಅಣ್ಣ ಮಿನಿಸ್ಟರ್ ಬರ್ತಿದ್ದಾರಂತೆ, ಅವ್ರ PA ಕಾಲ್ ಮಾಡಿದ್ರು ಎಂಬ ಸುದ್ದಿ ಕೊಟ್ಟ. ಮಿನಿಸ್ಟರ್ ಮತ್ತ್ಯಾಕೆ ಬರ್ತಿದ್ದಾರೆ ಕೇಳಿದ ಭಾರ್ಗವ್. ಗೊತ್ತಿಲ್ಲ ಅಣ್ಣ, ಬರ್ತಿದ್ದಾರೆ ಅಂದರೆ ಕಾರಣ ಇಟ್ಕೊಂಡೇ ಬರ್ತಿರ್ತಾರೆ, ಮಾತಾಡೋಣ ಏನು ಅಂತ, ಮೊದಲು ತಿಂಡಿ ತಿನ್ನಿ ಎಂದರು ಶರಾವತಿ ಮಿನಿಸ್ಟರ್ ಏಕೆ ಬರುತ್ತಿರುವರೆಂದು ಮನದಲ್ಲೇ ಯೋಚಿಸುತ್ತಾ. ಅದೇ ಯೋಚನೆ ಎಲ್ಲರ ಮನದಲ್ಲೂ ಇತ್ತು. ಬೇಗ ಬೇಗ ತಿಂಡಿ ತಿಂದು ಮುಗಿಸಿದರು. ಭಾರ್ಗವ್, ಆಯುಷ್ ಮತ್ತು ಶರಾವತಿ ಹಾಲ್ನಲ್ಲಿ ಕುಳಿತರೆ ಪೂರ್ಣ ಮತ್ತು ಅಮೃತ ಡೈನಿಂಗ್ ಟೇಬಲ್ ಬಳಿ ನಿಂತರು. ಅಣ್ಣ, ನಿನ್ನೆ ಆಗಿದ್ರ ಬಗ್ಗೆ ಏನಾದರೂ ಮಾತಾಡೋದಕ್ಕೆ ಬರ್ತಿದ್ದಾರಾ ಕೇಳಿದ ಆಯುಷ್. ಬರಲಿ ಬಿಡು, ಏನು ಮಾತಾಡ್ತಾರೋ ಮಾತಾಡಲಿ ಎಂದ ಭಾರ್ಗವನಿಗೆ ಭಯವೇ ಇಲ್ಲ.
ಭಾರ್ಗವ್, ನೀನು ತಾಳ್ಮೆಯಿಂದ ಇರು ಎಂದರು ಶರಾವತಿ. ಹಾಂ ಎಂದ ಅಸಡ್ಡೆಯಿಂದ. ಯಾಕೆ ಬರ್ತಿದ್ದಾರೆ ಈ ಮಿನಿಸ್ಟರ್? ಸ್ವಪ್ನ ನೋಡಿದ್ರೆ ಭಾರ್ಗವನ ಸುದ್ದಿಗೆ ಬರೋದಿಲ್ಲ ಅಂದ್ಲು. ಮತ್ತೆ ಅವಳ ತಾತ ಇವನನ್ನ ಹುಡ್ಕೊಂಡು ಯಾಕೆ ಬರ್ತಿದ್ದಾರೆ ಎಂದು ಮನದಲ್ಲೇ ಎಂದುಕೊಳ್ಳುತ್ತ ನಿಂತಳು ಪೂರ್ಣ. ಇನ್ನು ಹಿಂದಿನ ದಿನ ನಡೆದದ್ದು ಏನೆಂದು ಬೆಳಗ್ಗೆ ಶರಾವತಿಯವರ ಬಳಿ ಕೇಳಿ ತಿಳಿದುಕೊಂಡಿದ್ದ ಪೂರ್ಣ ಏನಾಗುವುದೋ ಎಂಬ ಆತಂಕದಲ್ಲೇ ಇದ್ದಳು. ಆದರೆ ಇವರೆಲ್ಲರ ಯೋಚನೆಗಳನ್ನು ಸುಳ್ಳು ಮಾಡುವಂತೆ ಹೊಸ ಯೋಚನೆಯೊಂದಿಗೆ ಬಂದರು ಮಿನಿಸ್ಟರ್ ಮನೆಯ ಬಾಗಿಲಿಗೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.